ಶಿಕ್ಷಣ ಸಮಿತಿಯ ಮಹಾವಿದ್ಯಾಲಯಗಳಲ್ಲಿನ kuvempu ವಿವಿಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಪದವಿ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಪಾಲ್ಗೊಂಡಿದ್ರು. ಈ ವೇಳೆ ಅವರು ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿ ಅನ್ನೋ ವಿಷಯದ ಮೇಲೆ ಅವರು ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನ ನೀಡಿದ್ರು.
ಆರು ಪಾಯಿಂಟ್ ಒಂದು ಶೇಕಡ ಅಂಕಗಳೊಂದಿಗೆ ಹತ್ತನೇ ರ್ಯಾಂಕನ್ನು ಪಡೆದು ಪ್ರಸ್ತುತವಾಗಿ ಬಯೋ ಇನ್ಫಾರ್ಮೇಷನ್ ಸೈನ್ಸಲ್ಲಿ ಅಧ್ಯಯನ ನಿರತರಾಗಿರ್ತಾರೆ. ಬಿ ಸಿ ಎ ವಿಭಾಗದ.
ಮಲೆನಾಡಿನ ಸೌಂದರ್ಯವನ್ನ ಅಕ್ಷರ ರೂಪಕ್ಕೆ ತಂದಂತ ಇಂಜಿನಿಯರ್ ಕನ್ನಡ ಮೀಡಿಯಮ್ಮು. ನನ್ಗೆ ಅಷ್ಟೇನು ಇಂಗ್ಲಿಷ್ ಬರಲ್ಲ. ಇಂಗ್ಲಿಷ್ ಕರೆಕ್ಟಾಗಿ ಬಂದ್ರೆ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ, ಬರ್ಲಿಲ್ಲ ಅಂದ್ರೆ ಕನ್ನಡ ಕರೆಕ್ಟಾಗಿ ಬಂದು ಕಂಪ್ನಿಗೆ ಓನರ್ ಆಗ್ಬಿಡ್ತೀಯ ಮಗನೇ, ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದ್ರೂ ಸಪೋಸ್ ಲೈಫಲ್ಲಿ ಫೇಲ್ ಆದ್ರೂ ಜಾಸ್ತಿ ತಲೆ ಬೇಡ ಹಾಗೆ ಅಂತ ಇವತ್ತು ಗೋಲ್ಡ್ ಮೆಡಲ್ ವರ್ಗೂ ರೀಚ್. ನಿಮ್ಮ ಜೋರು ಚಪ್ಪಾಳೆ. ಸುಮ್ ಸುಮ್ನೆ ಗೆದ್ರೆ ರೀ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಇಷ್ಟ ರೀ ಅಂತ. ಟೆಂತ್ ಅಲ್ಲಿ ಒಬ್ಬ ಹುಡುಗ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದ್ರೆ ಓವರ್ ಆಗಿ ಥಿಂಕ್ ಮಾಡ್ತೀವಿ. ಬಸ್ಸಲ್ಲಿ ಎರಡು ಟಿಕೆಟ್ ತಗೊಂಡಿದ್ದಂತೆ ಕಂಡಕ್ಟರ್ ಕೇಳಿದ್ರಂತೆ, ಎರಡು ಟಿಕೆಟ್ ಯಾಕೆ ಹೋದ್ರೆ? ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಇರ್ಲಿ ಅಂತ, ಎರಡೂ ಕಳೆದೋದ್ರೆ ಏನ್ ಮಾಡ್ತೀವಿ ಅಂದ್ರೆ, ಹ್ಮ್ ಬಸ್ ಪಾಸ್ ಇದೆ ಗೊತ್ತಾ ಅನ್ನಂತೆ.
ಅಂದ್ರೆ ಲೈಫಲ್ಲಿ ಏನಾದ್ರೂ ಸಾಧಿಸಕ್ ಹೋದಾಗ ಓವರ್ ಥಿಂಕ್ ಮಾಡಬಾರ್ದು, ಪ್ರಯತ್ನ ನಿಯತ್ತಾಗಿರ್ಬೇಕು. ಒಂದ್ ಟ್ರೈನ್ ಹೋಗ್ತಾ ಇತ್ತಂತೆ, ಇಬ್ರು ಹುಡುಗರು ತಾತ ಹೋಗ್ತಾ ಇದಾರೆ ಟ್ರೈನ್ ಹತ್ತಕ್ಕೆ. ಬೈ ಮಿಸ್ಟೇಕ್ ಟ್ರೈನ್ ಮಿಸ್ ಆಗಿದೆ, ಹುಡುಗರು ಟ್ರೈನ್ ಹತ್ತಿದ್ರೆ ತಾತ ಟ್ರೈನ್ ಮಿಸ್. ಆವಾಗ ರೈಲ್ವೆ ಟಿ ಟಿ ಹೇಳಿದ್ರಂತೆ, ಸರ್ ಇನ್ನೊಂದು ಹಾಫ್ ಅನ್ ಅವರ್ಗೆ ಇನ್ನೊಂದು ರೈಲ್ ಬರುತ್ತೆ ಹತ್ತಿಸ್ತೀನಿ ಅಂದ್ರೆ. ಆವಾಗ ಆತ ತಾತ ಹೇಳದ್ನಂತೆ, ಯೋ ನಾನು ಫೀಲ್ ಆಗ್ತಿರೋದು ನನ್ನ ಟ್ರೈನ್ ಮಿಸ್ ಆಯ್ತು ಅಂತಲ್ಲ, ನನ್ನನ್ನು ಹತ್ಸಕ್ ಬಂದು ಗಾಬರಿ. ಲೈಫಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಕ್ಲಾರಿಟಿ ಇರ್ಬೇಕು. ಈ ಏಜ್ ಅಲ್ಲಿ ಕ್ಲಾರಿಟಿ ಇಟ್ಕೊಳ್ಳಿ, ಇಲ್ಲ ಲೈಫಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ, ಅವನಿಗೆ ನೀವು ದುಡಿಬೇಕಾಗುತ್ತೆ. ನೀವು ಆಗುತ್ತೆ. ಹನ್ನೊಂದು ಜನ ಫ್ರೆಂಡ್ಸ್, ಒಂದ್ಸಲ ನೀನ್ ಬ್ಯಾಟ್ ಹಿಡಿದ್ರೆ ಅಷ್ಟು ಜನ ನೀನ್ ಯಾವಾಗ ಔಟ್ ಆಗ್ತೀಯ ಅಂತಾನೆ ಕಾಯ್ತಾರೆ. ಇದೇ ಜೀವನ ಅಂದ್ರೆ, ಇದೇ ಜೀವನ ಅಂದ್ರೆ ಎಲ್ಲ ಫ್ರೆಂಡ್ಸ್ ತರ ಕಬಡ್ಡಿ ಯಾರು ಟಚ್ ಮಾಡಲ್ಲ. ಗೆಲ್ಲಬೇಕು ಅಂದ್ರೆ ಪ್ರದೀಪ್ ಈಶ್ವರ್ ಸಕ್ಸಸ್ ಸೀಕ್ರೆಟ್ ಏನು ಅಂದ್ರೆ ನಮ್ಮ ಅಪ್ಪ ಅಮ್ಮ ಒಳ್ಳೆತನ, ಅದು ನನ್ನನ್ನು ಗೆಲ್ಸಿದ್ದು. ನಿಮ್ಮಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನೂ ಗೆಲ್ಸುತ್ತೆ. ಫ್ಯಾಮಿಲಿ ಅಂದ್ರೆ ಏನ್ ಗೊತ್ತೇನ್ರೋ, F A M I L Y, father and mother I love you ಅಂತ. I L Y mother I love you ಅಂತ. ನಾನೆಲ್ಲ ಒಂದ್ ಮಾತು ಹೇಳೋದು.